To my channel. Bhagyalakshmi ಇಂದಿನ ಪೂರ್ತಿ ಸಂಚಿಕೆಯಲ್ಲಿ ಏನಾಗ್ತಿದೆ ಅಂತ ಈ ವಿಡಿಯೋದಲ್ಲಿ ನೋಡೋಣ. ಇಲ್ಲಿ ಆದಿ ಹಾಗೂ ತಾಂಡವ್ ಮಾತಾಡ್ತಿರ್ತಾರೆ. ಏನ್ ಸಖತ್ತಾಗಿದೆ ಗೊತ್ತಾ ಬ್ರೋ ಐಡಿಯಾ, ಅದ್ರಲ್ಲೂ ನಿನ್ನೆ ರಾತ್ರಿ ಹೇಳಿದ್ರ ಆ ಐಡಿಯಾ ಮಾತ್ರ ಫ್ಯಾಂಟಾಸ್ಟಿಕ್ ಅಂತ ಆದಿ ಹೇಳ್ತಾರೆ. Thank you so much, ಅದ್ರಲ್ಲೂ ನೀವ್ ಅದನ್ನ ರೆಕಗ್ನೈಸ್ ಮಾಡಿದ್ರಲ್ಲ ಅದಕ್ಕೆ thank you so much sir ಅಂತ ತಾಂಡವ್ ಅನ್ಬಿಡ್ತಾರೆ. ಆಗ ಆದಿ ತಾಂಡವ್ನೇ ನೋಡ್ತಿರ್ತಾರೆ. ಓ ಸಾರಿ ಸಾರಿ ಸರ್ ಅಲ್ಲ brother, thank you so much brother ಅಂತ ತಾಂಡವ್ ಹೇಳ್ತಾರೆ. ತಾಂಡವ್ ಔಟ್ ಆಫ್ ಕ್ಯೂರಿಯಾಸಿಟಿ ನಾನು ಒಂದ್ ಕ್ವಶನ್ ಕೇಳಲ್ಲ ನಿಮ್ಮನ್ನ ಅಂತ ಆದಿ ಹೇಳ್ತಾರೆ. ಶೋ ಬ್ರದರ್, ಏನ್ ಬೇಕಾದ್ರೂ ಕೇಳಿ ಅಂತ ತಾಂಡವ್ ಹೇಳ್ತಾರೆ. ನಾನು ಯಾಕೆ ಹೇಳಿ ನಿಮ್ಮನ್ನ ಆಫೀಸ್ಗೆ ಕರ್ಸ್ಕೊತಿಲ್ಲ ಅಂತ ಆದಿ ಹೇಳ್ತಾರೆ. ಗೊತ್ತಿಲ್ಲ ಅಂತ ಇಲ್ಲಿ ತಾಂಡವ್ ಹೇಳ್ತಿರ್ತಾರೆ. ನೀವೇ ಹೇಳಿದ್ರಲ್ಲ ಬ್ರದರ್, ನನ್ ಯಾರ್ ಕೈ ಕೆಳಗಡೆನೂ ಕೆಲಸ ಮಾಡಲ್ಲ ಅಂತ. ನನ್ ಪ್ರಕಾರ ನೀವು ಮುಂದೆ ಯಾವ ಆಫೀಸ್ಗೆ ಕಾಲಿಡ್ತೀರಾ ಆ ಆಫೀಸೇ ನಿಮ್ದು ಓನ್ ಆಫೀಸ್ ಆಗಿರ್ಬೇಕು ಅಂತ ಆದಿ ಹೇಳ್ತಿದ್ರೆ ಇಲ್ಲಿ ತಾಂಡವ್ಗಂತೂ ಆದಿ ಮಾತ್ ಕೇಳಿ ತುಂಬಾ ಖುಷಿ ಆಗ್ತಿರುತ್ತೆ. Thank you brother, thank you so much. ನನ್ನನ್ನ ಇಷ್ಟೊಂದು ಯಾರು ಅರ್ಥ ಮಾಡ್ಕೊಂಡಿರ್ಲಿಲ್ಲ. ನಾನು ಇನ್ ಮುಂದೆ ಯಾವ್ದಾರು ಆಫೀಸ್ಗೆ ಹೋದ್ರೆ ಆ ಆಫೀಸೇ ನಂದಾಗಿರ್ಬೇಕು ಅಂತ ಹೇಳಿದ್ರಲ್ಲ, ಈ ನಿಮ್ಮ ಒಳ್ಳೆ ಮನ್ಸ್ಗೆ ನಾನು ಫ್ಯಾನ್ ಆಗಿದ್ದೀನಿ ಅಂತ ತಾಂಡವ್ ಹೇಳ್ತಾರೆ. ಆ ಕಡೆ ಮೀನಾಕ್ಷಿ ಹಾಗೂ ಕನಿಕಾ ಭಾಗ್ಯನ ಮನೆಯಲ್ಲಿ ಮಾತಾಡ್ತಿರ್ತಾರೆ. ಸರಿ ಭಾಗ್ಯ, ನಾವೇ ನೋಡ್ತೀವಿ ಅಂತ ಮೀನಾಕ್ಷಿ ಹೇಳ್ತಾರೆ. ಹೇಗಿದ್ರು ಇಷ್ಟೊತ್ತಾಯ್ತಲ್ಲ, ಊಟ ಮಾಡ್ಕೊಂಡೆ ಹೋಗಿ ಅಂತ ಧರ್ಮ ಹೇಳ್ತಾರೆ. ಇಲ್ಲ ಇಲ್ಲ, ಇನ್ನೊಂದ್ಸಲ ಬರ್ತೀವಿ, ಕನಿಕಾ ಆಫೀಸ್ಗೆ ಹೋಗ್ಬೇಕು, ಲೇಟ್ ಆಗುತ್ತೆ ಅಂತ ಮೀನಾಕ್ಷಿ ಅವರು ಧರ್ಮಾಗ್ ಹೇಳ್ತಾರೆ. ಭಾಗ್ಯ ಏನೇ ಬೇಕಿರು ಸಂಕೋಚ ಪಟ್ಕೊಳ್ದೆ ಕೇಳು ಸರಿನಾ ಅಂತ ಮೀನಾಕ್ಷಿ ಭಾಗ್ಯಂಗ್ ಹೇಳ್ತಿದ್ರೆ ಭಾಗ್ಯ ಸರಿ ಅಂತ ಹೇಳ್ತಾರೆ. ಅತ್ತೆ ಒಂದ್ ನಿಮಿಷ ಇರಿ, ಇನ್ನು ವೆನ್ಯೂ ಬಗ್ಗೆನೇ ಡಿಸೈಡ್ ಮಾಡಿಲ್ಲ, ಅದು ಎಲ್ಲದಕ್ಕಿಂತ ಇಂಪಾರ್ಟೆಂಟ್ ಅಲ್ವಾ ಅಂತ ಕನಿಕಾ ಮೀನಾಕ್ಷಿ ಹೇಳಿ, ಭಾಗ್ಯ ಮದ್ವೆನ ಎಲ್ ಮಾಡ್ಬೇಕು ಅನ್ಕೊಂಡಿದ್ಯಾ? ಈ ಚೆನ್ನಾಗಿರೋ ಜಾಗದಲ್ಲಿ ಮಾಡೋಣ, ಯಾಕೆ ಅಂದ್ರೆ ಯಾವ್ದೋ ಹಾಳ್ಕೊಂಪೆಲಿ ಮಾಡೋದ್ ಬೇಡ ಅಂತ ಕನಿಕಾ ಹೇಳ್ತಾರೆ. ನೋಡು ಕನಿಕಾ, ನಮ್ಗೆ ಎಲ್ಲಿ ಅನುಕೂಲ ಆಗುತ್ತೋ ಅಲ್ಲಿ ಮಾಡ್ಕೊಡ್ತೀವಿ ಅಂತ ಕುಸುಮ ಹೇಳ್ತಾರೆ. ಹೇಗಾಗುತ್ತೆ ಕುಸುಮ ಆಂಟಿ ಅಂತ ಕನಿಕಾ ಮಾತಾಡಕ್ ಹೋಗ್ತಿದ್ರೆ ಇಲ್ಲಿ ಮೀನಾಕ್ಷಿ ಕನಿಕಾ ಅಂತ ಕನಿಕಾನ ತಡಿತಾರೆ. ಅವ್ರು ಹೇಳ್ತಿದಾರೆ ತಾನೇ ಅನುಕೂಲಕ್ಕೆ ತಕ್ಕಾಗೆ ಮಾಡ್ಕೊಡ್ತೀವಿ ಅಂತ, ಮಾಡ್ಲಿ ಬಿಡು, ಅವ್ರಿಗೆ ಹೇಗ್ ಅನುಕೂಲನೋ ಹಾಗೆ ಮಾಡ್ತಾರೆ. ಆಗ್ಲೇ ತುಂಬಾ ಹೊತ್ತಾಯ್ತು, ಹೊರಡೋಣ ಬಾ ಅಂತ ಮೀನಾಕ್ಷಿ ಕನಿಕಾ ಹೇಳ್ತಾರೆ. ಆಮೇಲೆ ಕನಿಕಾ ಹಾಗೂ ಮೀನಾಕ್ಷಿ ಮನೆಯಿಂದ ಹೋಗ್ತಾರೆ. ಅವ್ರು ಹೋಗ್ತಿದ್ದಂಗೆ ಕುಸುಮ ಅವ್ರು ಮಾತ್ರ ಸುನಂದನ ನೋಡ್ಕೊಂಡು ತುಂಬಾ ಕೋಪ ಮಾಡ್ಕೋತಿರ್ತಾರೆ. ಆ ಕಡೆ ಆದಿ ಹೇಳ್ತಾರೆ, ಫ್ಯಾನ್ ಅಂತ ಹೇಳಿ ಎಂಬಾರೆಸ್ ಮಾಡ್ಬೇಡಿ ಅಂತ ಆದಿ ಹೇಳ್ತಿದ್ರೆ, ಹಾಗೇನಿಲ್ಲ ಬ್ರದರ್, ಇರೋದನ್ನ ಹೇಳ್ದೆ, ನೀವು ನಂಗೆ ಇಷ್ಟೊಂದು ಸಪೋರ್ಟ್ ಮಾಡ್ತಿದ್ದೀರಲ್ಲ ಅದಕ್ಕೆ ನಾನಂತೂ ತುಂಬಾ ಖುಷಿಯಾಗಿದ್ದೀನಿ. ಈ ಹಿಂದೆ ನಂಗಾಗಿರೋ ಅವಮಾನ ಇದೆಯಲ್ಲ, ಅದರಲ್ಲೂ ಆ ಕೆಲ್ಸದ ವಿಷಯದಲ್ಲಂತೂ ನನ್ಗೆ ತುಂಬಾ ಹ್ಯುಮಿಲಿಯೇಷನ್ ಆಗಿದೆ ಅಂತ ಆದಿಗೆ ಇಲ್ಲಿ ತಾಂಡವ್ ಹೇಳ್ತಾರೆ. Brother cool down cool down ಅಂತ ಆದಿ ಹೇಳ್ತಾರೆ. ಏನ್ ಮಾಡ್ಲಿ ಬ್ರದರ್, ಅದನ್ನ ನೆನ್ಪಿಸ್ಕೊಂಡ್ರೆ ನನ್ಗಂತೂ ಸಿಕ್ಕಾಪಟ್ಟೆ ಇರಿಟೇಷನ್ ಆಗುತ್ತೆ. ಎಲ್ಲ ಆಗಿರೋದು ಅವಳಿಂದಾನೆ. ನಾನ್ ಹೇಳಿದ್ನಲ್ಲ ನನ್ಗೊಬ್ಳು ಹೆಂಡತಿ ಇದ್ಲು ಅಂತ, ಎಲ್ಲ ಅವಳಿಂದಾನೆ ಆಗಿದ್ದು. ಯಾವ ಲೆವೆಲ್ಗೆ ಅವಮಾನ ಮಾಡ್ತಿದ್ಲು ಅಂದ್ರೆ ನಾನ್ ಮಾಡ್ತಿದ್ನಲ್ಲ ಕೆಲ್ಸ, ನಾನ್ ಕೊಟ್ಟಿರೋ ಭಿಕ್ಷೆ ಅಂತ ಹೇಳಿ ಯಾವಾಗ ನೋಡಿದ್ರು ನಂಗೆ ಕಾಟ ಕೊಡ್ತಿದ್ಲು ಅಂತ ತಾಂಡವ್ ಹೇಳ್ತಾರೆ. ಓ ಕರೆಕ್ಟ್, ಅದಕ್ಕೆ ಅಲ್ವಾ ನೀವು ಕೆಲ್ಸ ಬಿಟ್ಟಿದ್ದು ಅಂತ ಆದಿ ಹೇಳ್ತಾರೆ. ಎಸ್ ಬ್ರದರ್, ಏನಂತ ಹೇಳಿದ್ರೆ ನಮ್ ಲೈಫ್ ಅಲ್ಲಿ ಏನಾದ್ರು ಪ್ರಾಬ್ಲಮ್ಸ್ ಬಂದ್ರೆ ಅದ್ರದ್ದು ರೂಟ್ ಕಾಸ್ ನ ಹುಡುಕ್ಬೇಕು. ಆ ರೂಟ್ ಕಾಸ್ ನ ರಿಮೂವ್ ಮಾಡಿದ್ರೆ ಪ್ರಾಬ್ಲಮ್ಗೆ ಒಂದ್ ಸೊಲ್ಯೂಷನ್ ಸಿಗುತ್ತೆ ಅಂತ ತಾಂಡವ್ ಹೇಳ್ತಾರೆ. ಹೌದಾ, ಹೇಗೆ ಬ್ರದರ್ ಅಂತ ಆದಿ ಕೇಳ್ತಿದ್ರೆ, ನೋಡಿ ಬ್ರದರ್, ಅವಳು ನಂಗೆ ಕೊಡ್ತಿರೋ ಕಷ್ಟ ಅಂತ ಹೇಳಿದ್ರೆ ಅವಳೇ ನಂಗೆ ಪ್ರಾಬ್ಲಮ್. ಬಟ್ ಆಕ್ಚುಲಿ ಇದ್ರ ರೂಟ್ ಕಾಸ್ ಏನು, ಅವಳು ನಂಗೆ ಕೊಡ್ಸಿರೋ ಕೆಲ್ಸ, which means ಈ ರೂಟ್ ಕಾಸ್ ನ ರಿಮೂವ್ ಮಾಡ್ಬಿಟ್ರೆ ಆ ಪ್ರಾಬ್ಲಮ್ ಸಾಲ್ವ್ ಆಗುತ್ತೆ. ಅದಕ್ಕೆ ಅಂತಾನೆ ಆ ಕೆಲ್ಸದಿಂದ ನಾನೇ ರಿಸೈನ್ ಮಾಡ್ಬಿಟ್ಟೆ ಅಂತ ತಾಂಡವ್ ಹೇಳ್ತಾರೆ.
ಬ್ರದರ್ ಪ್ಲೀಸ್ ಅದನ್ನ ಇನ್ನೊಂದ್ಸಲ ಹೇಳಿ ಅಂತ ಆದಿ ಹೇಳ್ತಾರೆ. ಯಾಕೆ ಬ್ರದರ್, ಅದ್ರಲ್ಲೇನಿದೆ ಅಂತ ಸ್ಪೆಷಲ್ ಅಂತ ತಾಂಡವ್ ನಗ್ತಾ ಹೇಳ್ತಿರ್ತಾರೆ. ಪ್ಲೀಸ್ ಹೇಳಿ ಬ್ರದರ್ ಅಂತ ಆದಿ ಕೇಳಿದಾಗ, ಓಕೆ ಬ್ರದರ್ ಆಯ್ತು, ಸಿ ನಮ್ಗೇನಾದ್ರೂ ಪ್ರಾಬ್ಲಮ್ ಇದ್ರೆ ಪ್ರಾಬ್ಲಮ್ದು ರೂಟ್ ಕಾಸ್ ಹುಡುಕ್ಬೇಕು ಅಂಡ್ ಆ ರೂಟ್ ಕಾಸ್ ನ ರಿಮೂವ್ ಮಾಡ್ಬಿಟ್ರೆ ಪ್ರಾಬ್ಲಮ್ಗೆ ಸೊಲ್ಯೂಷನ್ ಸಿಗುತ್ತೆ ಅಂತ ತಾಂಡವ್ ಹೇಳ್ತಿದ್ರೆ ಆದಿಗಂತೂ ತಾಂಡವ್ ಮಾತ್ ಕೇಳಿ ತುಂಬಾ ಖುಷಿ ಆಗುತ್ತೆ. ವಾವ್ ಬ್ರದರ್, ಏನ್ ಸಖತ್ತಾಗಿರೋ ಮಾತ್ ಹೇಳಿದ್ರಿ. ನಾನ್ ಬೆಳಗ್ಗೆಯಿಂದ ನನ್ ತಮ್ಮನ್ ಮದ್ವೆನ ಹೇಗೆ ಕ್ಯಾನ್ಸಲ್ ಮಾಡ್ಬೇಕು ಅಂತ ನಾನ್ ಯೋಚನೆ ಮಾಡ್ತಿದ್ದೆ. ಈ ಮಾತಿಂದ ನಂಗಂತೂ ಒಂದ್ ಒಳ್ಳೆ ಐಡಿಯಾ ಸಿಕ್ತು. ತಮ್ಮನ ಮದ್ವೆ ಆಗ್ತಿರೋ ಹುಡುಗಿ ಮತ್ತೆ ಅವ್ರ ಫ್ಯಾಮಿಲಿ ದುಡ್ಡುಗೋಸ್ಕರನೇ ನಮ್ಮ ತಮ್ಮನ ಮದ್ವೆ ಆಗ್ತಿರೋದಂತ ನಂಗ್ ಚೆನ್ನಾಗ್ ಗೊತ್ತು. ಆದ್ರೆ ಅದನ್ನ ನಮ್ಮಪ್ಪನ್ ಮುಂದೆ ಹೇಗ್ ಪ್ರೂವ್ ಮಾಡೋದು ಅಂತ ಗೊತ್ತಾಗ್ತಿರ್ಲಿಲ್ಲ. ಮಾತಿಂದ I got a fabulous idea, thank you so much brother ಅಂತ ಹೇಳಿ ಎದ್ ನಿಂತ್ಕೊಂಡು ಇಲ್ಲಿ ತಾಂಡವ್ನ ತಪ್ಕೊಂಡು, ನನ್ಗೆ ಇಂಪಾರ್ಟೆಂಟ್ ಕೆಲ್ಸ ಇದೆ ಬ್ರದರ್, ಆದಷ್ಟು ಬೇಗ ನಾನು ಹೋಗ್ಬೇಕು, ಹೋಗ್ಬಹುದಾ ಅಂತ ಆದಿ ಕೇಳ್ತಾರೆ. ಏನ್ ಬ್ರದರ್ ಈ ತರ ಎಲ್ಲ ಕೇಳ್ತೀರಾ, ಪ್ಲೀಸ್ ಹೋಗ್ಬಿಟ್ ಬನ್ನಿ ಅಂತ ತಾಂಡವ್ ಹೇಳ್ತಾರೆ. Thank you so much brother ಅಂತ ಹೇಳಿ ಟೇಕ್ ಕೇರ್ ಅಂತ ಹೇಳಿ ಅಲ್ಲಿಂದ ಆದಿ ಹೊರಟೋಗ್ತಾರೆ. ಆ ಕಡೆ ಕುಸುಮ ಅಂತೂ ಇಡೀ ಸುನಂದಾಗೆ ಬೈತಾನೆ ಇರ್ತಾರೆ. ಏನಾಗಿದೆ ಸುನಂದ ಅವರೇ ನಿಮ್ಗೆ? ಒಂದ್ ಒಂದ್ ಕಾರ್ಡಿಗೆ 170 ರೂಪಾಯಿ ಆದ್ರೂ ಪರವಾಗಿಲ್ಲ, ನಾವ್ ಮಾಡ್ತೀವಿ ಅಂತ ಒಪ್ಕೊಬಿಟ್ರಲ್ಲ ಅಂತ ಕುಸುಮ ಬೈತಿರ್ತಾರೆ. ಅಮ್ಮ ಏನಮ್ಮ ಆಗಿದೆ ನಿಂಗೆ, ಅಕ್ಕನ ಏನಂತ ಅನ್ಕೊಂಡಿದ್ಯಾ? ಅವ್ರು ಇದನ್ನೆಲ್ಲ ಬೇಕು ಬೇಕಂತಾನೆ ಮಾಡ್ತಿದಾರೆ, ನೀ ನೋಡಿದ್ರೆ ಅವ್ರ ತಾಳಕ್ ತಕ್ಕಂಗೆ ಕುಣಿತಿಯಲ್ಲಮ್ಮ ಅಂತ ಪೂಜಾ ಸುನಂದಾಗೆ ಬೈತಾರೆ. ಸುನಂದಾಗಂತೂ ತುಂಬಾ ಕೋಪ ಬರ್ತಿರುತ್ತೆ. ಮದ್ವೆಗೆ ಎಷ್ಟು ಇವ್ನಿ ಕಾರ್ಡ್ ಬೇಕಾಗುತ್ತೆ ಅಂತ ನಿಂಗ್ ಗೊತ್ತಾ? 700ರಿಂದ 800 ಕಾರ್ಡ್ ಬೇಕು, ಅದಕ್ಕೆ ಎಷ್ಟು ಖರ್ಚಾಗುತ್ತೆ ಅಂತ ಲೆಕ್ಕ ಹಾಕಿದೀರಾ? ಅಲ್ಲ, ಇದ್ ಮಾಡೋದಕ್ಕೆ ಎಷ್ಟು ಖರ್ಚಾಗುತ್ತೆ ಅಂತ ಗೊತ್ತಿದ್ಯಾ ನಿಮ್ಗೆ? ಹಿಂದೆ ಮುಂದೆ ಯೋಚನೆ ಮಾಡಿದ್ರೆ ಮಾಡ್ದೆ ಎಲ್ಲದಕ್ಕೂ ಒಪ್ಕೊಬಿಡ್ತೀರಲ್ಲ ನೀವು ಅಂತ ಕುಸುಮ ಬೈತಿರ್ತಾರೆ. ಆ ಕಡೆ ಕನಿಕಾ ಹಾಗೂ ಮೀನಾಕ್ಷಿ ಕಾರಲ್ಲಿ ಮಾತಾಡ್ಕೊಂಡು ಹೋಗ್ತಿರ್ತಾರೆ. ಯಾಕೆ ಒಪ್ಕೊಂಡೆ ಅಂತ ಹೇಳಿದ್ರೆ one step at a time ಅದಕ್ಕೆ ಅಂತ ಮೀನಾಕ್ಷಿ ಹೇಳ್ತಾರೆ. ಏನೇ ಹೇಳಿ ಅತ್ತೆ, ನೀವು ಮಾಡಿದ್ ನಂಗೆ ಸ್ವಲ್ಪನೂ ಇಷ್ಟ ಆಗ್ಲಿಲ್ಲ, ಅವ್ರ ಅನುಕೂಲಕ್ಕೆ ತಕ್ಕಾಗೆ ವೆನ್ಯೂನ ಬುಕ್ ಮಾಡು ಅಂತ ಹೇಳ್ಬಾರ್ದಾಗಿತ್ತು ಅಂತ ಕನಿಕಾ ಹೇಳ್ತಿರ್ತಾರೆ. ಹೇಳಿದ್ರೆ ಅರ್ಥ ಆಗ್ತಿಲ್ವಾ ಕನಿಕಾ ನಿಂಗೆ? ಎಲ್ಲಾ ಶಾಕ್ ಒಟ್ಟಿಗೆ ಕೊಟ್ರೆ ಅದ್ರ ಮಜಾನೇ ಇರಲ್ಲ, ಒಂದ್ ಒಂದಾಗೆ ಕೊಡ್ತಾ ಹೋಗ್ಬೇಕು. ನೋಡು, ನೀನ್ ತಲೆ ಕೆಡ್ಸ್ಕೋಬೇಡ, ಯಾವಾಗ ಏನ್ ಮಾಡ್ಬೇಕು ಅಂತ ನಂಗ್ ಚೆನ್ನಾಗ್ ಗೊತ್ತು ಅಂತ ಮೀನಾಕ್ಷಿ ಹೇಳ್ತಾರೆ. ಆ ಕಡೆ ಸುನಂದ್ ಅವ್ರು ಹೇಳ್ತಿರ್ತಾರೆ, ನೋಡಿ ನಾನೇನ್ ಚಿಕ್ಕ ಮಗು ಅಲ್ಲ, ಏನ್ ಮಾಡ್ಬೇಕು ಏನ್ ಮಾಡ್ಬಾರ್ದು ಅಂತ ನಂಗೂ ಚೆನ್ನಾಗ್ ಗೊತ್ತಿದೆ, ಬೇರೆಯವ್ರ ಹತ್ರ ಎಲ್ಲ ನಾನ್ ಕಲಿಬೇಕಾಗಿಲ್ಲ. ಅಲ್ಲ ವ್ಯಕ್ತಿಯಮ್ಮ, ಎಷ್ಟೊಂದು ವಿಷಯದಲ್ಲಿ ಅವರು ನಮ್ಗೆ ಹೊಂದ್ಕೊಂಡ್ ಹೋಗ್ತಿದ್ದಾರೆ ತಾನೆ, ಅದನ್ನ ನಾವು ತಪ್ಪಾಗಿ ಬೆಳೆಸ್ಕೋಬಾರ್ದಲ್ವಾ ಅಂತ ಇಲ್ಲಿ ಸುನಂದ ಕುಸುಮ ಹೇಳ್ತಾರೆ. ಆಗಲ್ಲ, ಎಲ್ಲಾನು ಒಪ್ಕೊಂತ ಹೋದ್ರೆ ಏನ್ ಸುನಂದಕ್ಕ ಅಂತ ಸುಂದ್ರಿ ಹೇಳ್ತಾರೆ. ಸುಂದ್ರಿ ಸುಮ್ನಿರು, ನನ್ನ ಕೆಳಕ್ಬೇಡ, ನಾನ್ ಎಲ್ಲದಕ್ಕೂ ಒಪ್ಕೊಂಡಿಲ್ಲ, ಇವ್ಳ್ ಮದ್ವೆನ ಅದ್ದೂರಿಯಾಗಿ ಮಾಡ್ತೀನಿ ಅಂತ ಯಾರ್ ಹೇಳಿದ್ದು, ಇವಳ್ ತಾನೇ ಒಪ್ಕೊಂಡಿದ್ದು ಅಂತ ಸುನಂದ ಇಲ್ಲಿ ಸುಂದ್ರಿ ಹೇಳ್ತಾರೆ. ಭಾಗ್ಯ ಹೇಳೀಗ ಅವ್ರು ಹೇಳ್ದಾಗೆ ಮದ್ವೆ ಕಾರ್ಡ್ನ ಮಾಡ್ಸಕ್ ಆಗುತ್ತೋ ಇಲ್ವೋ ಅಂತ ಸುನಂದ ಹೇಳ್ತಾರೆ. ಶೋಮ ಪ್ಲೀಸ್ ಅಮ್ಮ ಕೂಗಾಡ್ಬೇಡಮ್ಮ, ಮಾಡೋಣ ಅಮ್ಮ, ಎಲ್ಲಾನು ಮಾಡೋಣ, ನಾನ್ ಹೇಳ್ದೆ ಅಲ್ವಾ ಅದ್ರ ಬಗ್ಗೆ ಯೋಚನೆ ಮಾಡ್ಬೇಡ ಅಂತ, ನಾನು ಈಗ್ಲೇ ಹೋಗಿ ಸ್ಯಾಂಪಲ್ ತಗೊಬರ್ತೀನಿ ಅಂಗಡಿಯಿಂದ ಅಂತ ಹೇಳಿ ಭಾಗ್ಯ ಅಲ್ಲಿಂದ ಹೊರಟೋಗ್ತಾರೆ. ಆ ಕಡೆ ಮೀನಾಕ್ಷಿ ಹಾಗೂ ಕನಿಕಾ ಮನೆಗೆ ಹೋಗ್ತಿರ್ತಾರೆ. ಅಲ್ಲಿಗೆ ಆದಿ ಅತೆ ಅತೆ ಅಂತ ಹೇಳಿ ಬರ್ತಾರೆ. ಏನಾದಿ ಆತರ ಕೂಗ್ತಾ ಇದ್ಯಾ ಅಂತ ಮೀನಾಕ್ಷಿ ಹೇಳ್ತಿದ್ರೆ, ಅಪ್ಪ ಎಲ್ಲಿ ಅಂತ ಆದಿ ಹೇಳ್ತಾರೆ. ಅಣ್ಣ ಬರ್ತಿದಾರಂತೆ, ಇನ್ ಸ್ವಲ್ಪ ಹೊತ್ತಲ್ಲಿ ಬರ್ಬೋದು ಅಂತ ಮೀನಾಕ್ಷಿ ಹೇಳ್ತಾರೆ. ಹೌದಾ, ಸರಿ ಆಯ್ತು ಓಕೆ ಅಂತ ಆದಿ ಹೇಳ್ತಾರೆ. ಅಲ್ಲ ಬ್ರೋ ಏನಾಯ್ತು, ಯಾಕೆ ಇಷ್ಟೊಂದು ಎಕ್ಸೈಟೆಡ್ ಆಗಿ ಕಾಣಿಸ್ತಿದ್ಯಾ ಅಂತ ಕನಿಕಾ ಹೇಳ್ತಿದ್ರೆ, ಅಪ್ಪನ ಹತ್ರ ಒಂದ್ ಇಂಪಾರ್ಟೆಂಟ್ ವಿಷಯ ಮಾತಾಡೋದಿದೆ ಅಂತ ಆದಿ ಹೇಳ್ತಾರೆ. ಇಂಪಾರ್ಟೆಂಟ್ ವಿಷಯನ ಏನದು ಅಂತ ಮೀನಾಕ್ಷಿ ಹೇಳ್ತಿದ್ರೆ, ನಾವು ಮದ್ವೆನ ನಿಲ್ಸೋದಕ್ಕೆ ಯೋಚನೆ ಮಾಡ್ತಿದ್ವಲ್ಲ, ಅದಕ್ಕೊಂದು ಫಸ್ಟ್ ಕ್ಲಾಸ್ ಐಡಿಯಾ ಸಿಕ್ಕಿದೆ ಅಂತ ಆದಿ ಹೇಳ್ತಾರೆ. ಬ್ರೋ ಏನ್ ಐಡಿಯಾ ಅಂತ ಕನಿಕಾ ಕೇಳ್ತಾರೆ. ಪೂಜಾ ಕಿಶನ್ ಇದೆ ಯಾಕೆ ಬಿದ್ದಿದ್ದಾಳೆ ಹೇಳು, ರೂಟ್ ಕಾಸ್ ಏನು ಅಂತ ಹೇಳು, ಅದನ್ನ ನಾನ್ ತಿಳ್ಕೊಂಡಿದೀನಿ ಅಂತ ಆದಿ ಹೇಳ್ತಾರೆ. ಆದಿ ಅದೇನು ಅಂತ ಬಿಡ್ಸ್ ಹೇಳ್ತೀಯ, ಸುಮ್ನೆ ಕೊಂಕಣ ಸುತ್ತಿ ಮೈಲಾರಿಗ್ ಬರ್ಬೇಡ ಅಂತ ಮೀನಾಕ್ಷಿ ಹೇಳ್ತಾರೆ. ಮತ್ತೆ ಯಾವಾಗ್ಲೂ ಪ್ರಾಬ್ಲಮ್ ನ ಸಾಲ್ವ್ ಮಾಡ್ಬೇಕು ಅಂತ ಹೇಳಿದ್ರೆ ಅದ್ರದ್ದು ರೂಟ್ ಕಾಸ್ ನ ಹುಡುಕ್ಬೇಕು. ಅದನ್ನ ಹುಡುಕಿ ಅದ್ರ ರೂಟ್ ಕಾಸ್ ನ ರಿಮೂವ್ ಮಾಡಿದ್ರೆ ಅದಾಗದೇ ಎಲ್ಲ ಸರಿ ಹೋಗುತ್ತೆ ಅಂತ ಆದಿ ಹೇಳ್ತಾರೆ. ಬ್ರೋ, ಅದೇನು ಅಂತ ನಂಗ್ ಒಂದು ಅರ್ಥ ಆಗ್ತಿಲ್ಲ ಅಂತ ಕನಿಕಾ ಹೇಳ್ತಿದ್ರೆ, ಕನಿಕಾ ಅಪ್ಪ ಮೊದ್ಲು ಮನೆಗ್ ಬರ್ಲಿ, ನಾನೇ ಮುಂದೆ ನಿಂತು ಮಾತಾಡಿ ಎಲ್ಲ ವ್ಯವಸ್ಥೆ ಮಾಡ್ತೀನಿ. ಭಾಗ್ಯ ಅಂಡ್ ಫ್ಯಾಮಿಲಿ ಅವ್ರಾಗೆ ಬಂದು ಈ ಮದ್ವೆನ ನಿಲ್ಸಿ ಅಂತ ಹೇಳ್ತಾರೆ. ಹಾಗ್ ಮಾಡೋದು ನನ್ ಜವಾಬ್ದಾರಿ ಅಂತ ಆದಿ ಹೇಳ್ತಿದ್ರೆ, ಆದಿ ಅದ್ ಏನ್ ಮಾಡ್ತೀಯ ಅಂತ ಹೇಳ್ಬಾರ್ದ ಅಂತ ಮೀನಾಕ್ಷಿ ಹೇಳ್ತಾರೆ. ಜಸ್ಟ್ ವೇಟ್ ಅಂಡ್ ವಾಚ್ ಅತ್ತೆ ಅಂತ ಇಲ್ಲಿ ಆದಿ ಹೇಳ್ತಾರೆ. ಆ ಕಡೆ ಮನೆಯವರೆಲ್ಲ ಭಾಗ್ಯ ತಂದಿರೋ ಸ್ಯಾಂಪಲ್ ಇನ್ವಿಟೇಷನ್ ಕಾರ್ಡ್ ನ ನೋಡ್ತಿರ್ತಾರೆ. ಇಲ್ಲಿ ಕಾರ್ಡ್ ನ ಗುಂಡಣ್ಣ ಅಂತ ಇಟ್ಕೊಂಡು ನೋಡಿ ತುಂಬಾ ಡೀಪ್ ಆಗಿ ನೋಡ್ತಿರ್ತಾರೆ. ಏನಮ್ಮ ಈ ಕಾರ್ಡ್ ಸಖತ್ತಾಗಿದೆ, ನಂತರನೇ ಕ್ಯೂಟ್ ಆಗಿದೆ ಅಂತ ಗುಂಡಣ್ಣ ತಮಾಷೆ ಮಾಡ್ತಿರ್ತಾರೆ. ಆಗ ಮನೆಯವರೆಲ್ಲ ಕಾರ್ಡ್ ನ ನೋಡ್ತಾರೆ. ಇಲ್ಲಿ ಪೂಜಾ ಹೇಳ್ತಾರೆ, ಅಕ್ಕ ಇವ್ನನ್ ಕೇಳಿದ್ರೆ ಆಗಲ್ಲ, ಈ ದಿನ ಪೂರ್ತಿ ನೋಡ್ತಾನೆ ಇರ್ತಾನೆ ಅಂತ ಪೂಜಾ ತಮಾಷೆ ಮಾಡ್ತಿರ್ತಾರೆ. ಆಮೇಲೆ ಧರ್ಮ ಅವರು ಹಾಗೆ ಮನೆಯವರೆಲ್ಲ ಕಾರ್ಡ್ ಇಸ್ಕೊಂಡು ನೋಡಿ ತುಂಬಾ ಖುಷಿ ಪಡ್ತಾರೆ. ಆ ಡಿಸೈನ್ ಅಂತೂ ತುಂಬಾ ಚೆನ್ನಾಗಿದೆ ಮಗಳೇ ಅಂತ ಧರ್ಮ ಹೇಳ್ತಿದ್ರೆ, ಅದ್ರ ಮಗಳೇ ಇಷ್ಟೆಲ್ಲ ದುಡ್ಡು ಕೊಟ್ಟು ಮಾಡಿಸ್ಬೇಕಾಗಿತ್ತಾ ಹೇಳು ಅಂತ ಕುಸುಮ ಹೇಳ್ತಾರೆ. ಅಮ್ಮ ಭಾಗ್ಯ ಒಪ್ಕೊಂಡಿದ್ದಾಳೆ ಅಲ್ವಾ, ಮತ್ತೆ ಏನೇನೋ ಹೇಳಿ ಅವಳ ಮನ್ಸನ್ನ ಹಾಳ್ ಮಾಡ್ಬೇಡಿ ನೀವು ಅಂತ ಸುನಂದ ಹೇಳ್ತಾರೆ. ಅಮ್ಮ ಮತ್ತೆ ಈ ವಿಷಯಕ್ಕೆ ನೀನು ಗಲಾಟೆ ಮಾಡ್ಬೇಡ, ಎಲ್ಲಾನು ಚೆನ್ನಾಗಿದೆ, ಎಲ್ಲಾರು ಸರಿಯಾಗಿದ್ದಾರೆ, ಮತ್ತೆ ಮಾತಾಡಿ ಮನಸ್ತಾಪ ಮಾಡ್ಬೇಡ ಅಮ್ಮ ಸರಿನಾ ಅಂತ ಭಾಗ್ಯ ಹೇಳ್ತಾರೆ. ಮಗಳೇ ಒಂದ್ ಕೆಲ್ಸ ಮಾಡು, ಇದನ್ನ ಫೋಟೋ ತಗೊಂಡು ಬೀಗ್ರ ಕಳ್ಸು, ಅವ್ರ ಏನ್ ಹೇಳ್ತಾರೆ ನೋಡೋಣ ಅಂತ ಧರ್ಮ ಹೇಳ್ತಾರೆ. ಸರಿ ಮಾವ ಅಂತ ಹೇಳಿ ಇಲ್ಲಿ ಫೋಟೋನ ತೆಗೆದು ಭಾಗ್ಯ ಕಳಿಸ್ತಾರೆ. ಆಮೇಲೆ ಇಲ್ಲಿ ಭಾಗ್ಯ ಕಾಲ್ ಮಾಡ್ತಾರೆ. ಆ ಕಡೆ ಮೀನಾಕ್ಷಿ ಮಾತ್ರ ಏನ್ ಭಾಗ್ಯ ಏನಾರು ಬೇಕಿತ್ತ ಅಂತ ಮೀನಾಕ್ಷಿ ಹೇಳ್ತಿದ್ರೆ, ಏನಿಲ್ಲ ಮೇಡಮ್, ನಿಮ್ಗೆ ಇನ್ವಿಟೇಷನ್ ಕಾರ್ಡ್ ಫೋಟೋ ಕಳ್ಸಿದ್ದೆ, ಅದು ನೋಡ್ಬಿಟ್ಟು ಹೇಗಿದೆ ಅಂತ ಹೇಳ್ತೀರಾ ಅಂತ ಭಾಗ್ಯ ಹೇಳ್ತಾರೆ. ಸರಿ ನೋಡ್ತೀನಿರು ಅಂತ ಹೇಳಿ ಸರಿ ಆಯ್ತು ಇದನ್ನೇ ಫೈನಲ್ ಮಾಡು ಅಂತ ಮೀನಾಕ್ಷಿ ಹೇಳ್ತಾರೆ. ಸರಿ ಮೇಡಮ್ ಆಯ್ತು, ಓಕೆ thank you ಅಂತ ಹೇಳಿ ಇಲ್ಲಿ ಭಾಗ್ಯ ಕಾಲ್ ಕಟ್ ಮಾಡ್ತಾರೆ. ಆಮೇಲೆ ಭಾಗ್ಯ ಭಾಗ್ಯ ಮನೆಯವ್ರಿಗೆಲ್ಲ ಸರಿ ಅಂತ ಹೇಳಿದ್ರು ಅಂತ ಸನ್ನೆ ಮಾಡಿ ಹೇಳ್ತಿರ್ತಾರೆ. ಆ ಕಡೆ ಮೀನಾಕ್ಷಿ ಕನಿಕನ ಕರೀತಾರೆ. ಆದಿ ಬಂದ್ ಕೂಡ್ಲೆ ನಾವ್ ಅನ್ಕೊಂಡಿದ್ ಕೆಲ್ಸನ ಮುಗಿಸ್ಬೇಕು ಅಂತ ಮೀನಾಕ್ಷಿ ಹೇಳ್ತಾರೆ. ಸರಿ ಅತ್ತೆ ಹೇಳ್ತೀನಿ ಅಂತ ಕನಿಕಾ ಹೇಳ್ತಾರೆ. ಇನ್ನೊಂದ್ ವಿಷಯ, ಕಾರ್ಡು ಪ್ರಿಂಟ್ ಆಗಿ ಬರೋದಕ್ಕಿಂತ ಮುಂಚೆನೆ ನಾವು ಏನಾದ್ರೂ ಮಾಡ್ಲೇಬೇಕು, ಆ ಭಾಗ್ಯನ ಎಲ್ಲ ಸಮಸ್ಯೆಯಲ್ಲಿ ಸಿಗಾಕ್ಸ್ಬೇಕು, ಅವಳಿಗೆ ಏನ್ ಮಾಡ್ಬೇಕು ಅಂತಾನೆ ತೋಚಬಾರ್ದು ಅಂತ ಮೀನಾಕ್ಷಿ ಹೇಳ್ತಾರೆ. ಬಟ್ ಏನಂತ ಮಾಡೋದತ್ತೆ ಅಂತ ಕನಿಕಾ ಹೇಳ್ತಾರೆ. ಕನಿಕಾ ನನ್ನ ಹತ್ರ ಒಂದು ಐಡಿಯಾ ಇದೆ ಅಂತ ಹೇಳಿ ಏನೋ ಐಡಿಯಾ ಹೇಳ್ತಾರೆ. ಆ ಏನ್ ಐಡಿಯಾ ಹೇಳ್ತಾರೆ ಅದು ನಮ್ಗೆ ಕೇಳ್ಸಲ್ಲ. ಆಗ ಐಡಿಯಾ ಕೇಳ್ಕೊಂಡು ಕನಿಕಾ, ವಾವತೆ ಏನ್ ಪ್ಲಾನ್ ಅತ್ತೆ ಇದು, ಇವಾಗ ಅರ್ಥ ಆಗ್ತಿದೆ ಭಾಗ್ಯನ್ ಮನೇಲಿ ನಂಗೆ ಸುಮ್ನಿರು ಅಂತ ಯಾಕೆ ಹೇಳಿದ್ರಿ ಅಂತ. ನೀವ್ ಹೇಳಿರೋ ಕೆಲ್ಸನ ಒಂದೇ ಒಂದ್ ಕಾಲ್ ಅಲ್ಲಿ ಮುಗಿಸ್ತೀನಿ, ಫೋನ್ ಕೊಡಿ ಅಂತ ಇಲ್ಲಿ ಕನಿಕಾ ಮೀನಾಕ್ಷಿಗೆ ಫೋನ್ ತಗೋತಾರೆ. ಮೀನಾಕ್ಷಿ ಫೋನ್ ನ ಭಾಗ್ಯನವರು ನಿಮ್ಗೆ ವೆಡ್ಡಿಂಗ್ ಕಾರ್ಡ್ ಪ್ರಿಂಟ್ ಕೊಟ್ಟಿದ್ದಾರೆ ಅಲ್ವಾ, ಆ ಹುಡ್ಗನ್ ಮನೆ ಕಡೆಯವರು ಸ್ವಲ್ಪ ಚೇಂಜಸ್ ಮಾಡ್ಬೇಕು, ನೋಟ್ ಮಾಡ್ಕೊಳ್ಳಿ ಅಂತ ಹೇಳಿ ಇಲ್ಲಿ ಕನಿಕಾ ಏನೋ ಹೇಳ್ತಾರೆ ಫೋನ್ ಅಲ್ಲಿ, ಅದು ಕೂಡ ನಮ್ಗೆ ಕೇಳ್ಸಲ್ಲ. ಆ ಕಡೆ ಆದಿ, ಮೀನಾಕ್ಷಿ ಹಾಗೂ ಕನಿಕಾ ಕಾಮತ್ ಅವ್ರು ಬರ್ಬೇಕು ಅಂತಾನೆ ಕಾಯ್ತಿರ್ತಾರೆ. ಆಮೇಲೆ ಕಾಮತ್ ಅವ್ರು ಬರ್ತಾರೆ. ನಾನ್ ನಿಮ್ಗೋಸ್ಕರನೇ ಕಾಯ್ತಿದ್ದೆ ಅಂತ ಆದಿ ಹೇಳ್ತಾರೆ. ಯಾಕಪ್ಪ ಜಗಳ ಆಡಕ ಆಸೆನಾ ಅಂತ ಹೇಳಿ ಇಲ್ಲಿ ಕಾಮತ್ ತಮಾಷೆ ಮಾಡ್ತಿರ್ತಾರೆ. ಏನಪ್ಪಾ ನಂಗೇನ್ ಮಾಡಕ್ ಕೆಲ್ಸ ಅಲ್ವಾ, ಏನ್ ಯಾವಾಗ್ಲೂ ನಿಮ್ ಜೊತೆ ಜಗಳ ಆಡೋದೇನಾ ಅಂತ ಆದಿ ಹೇಳ್ತಾರೆ. ಏನು ಇಲ್ಲ ಕಣಪ್ಪ, ನಿನ್ನೆಯಿಂದನೂ ಮನೆ ಜಗಳ ಅಲ್ವಾ ಅದಕ್ಕೆ ಹೇಳ್ದೆ ಅಂತ ಕಾಮತ್ ಹೇಳ್ತಾರೆ. ಹಾಗೇನಿಲ್ಲಪ್ಪ, ನಿಮ್ಮ ಹತ್ರ ಒಂದು ಮುಖ್ಯವಾಗಿರೋ ವಿಷಯ ಮಾತಾಡ್ಬೇಕಾಗಿತ್ತು ಅಂತ ಆದಿ ಹೇಳ್ತಾರೆ. ಏನಪ್ಪಾ ಅಂತದ್ದು ಮುಖ್ಯವಾಗಿರೋ ವಿಷಯ ಅಂತ ಕಾಮತ್ ಹೇಳ್ತಾರೆ. ಸರಿ ಹೇಳ್ತೀನಿ ಬನ್ನಿ ಅಂತ ಇಲ್ಲಿ ಆದಿನೇ ಕಾಮತ್ ಅವ್ರ ಮಾತ್ರ ಅವ್ರನ್ನ ಮಾತ್ರ ಕರ್ಕೊಂಡು ಮೇಲ್ಗಡೆ ಹೋಗ್ತಾರೆ. ಅಪ್ಪ, ಕಿಶನ್ ಮದ್ವೆ ವಿಷಯದಲ್ಲಿ ನೀವು ನಂಗೊಂದ್ ಮಾತು ಕೊಟ್ಟಿದ್ರಿ, ಮದ್ವೆನ ನಿಲ್ಸೋದ್ ಬಿಟ್ಟು ಬೇರೆ ಏನೇ ಇದ್ರು ಕೇಳು ಅಂತ ಅಂತ ಆದಿ ಹೇಳ್ತೀರಾ. ಹೌದು ಹೇಳಿದೆ, ಏನಿವಾಗ ಅಂತ ಕಾಮತ್ ಹೇಳ್ತಾರೆ. ನಾನು ಒಂದ್ ನಿರ್ಧಾರಕ್ಕೆ ಬಂದಿದ್ದೀನಿ, ಅದನ್ನ ನಿಮ್ಗೆ ಹೇಳ್ತಿದ್ದೀನಿ, ಅದು ಕೂಡ ಕಿಶನ್ ಮದ್ವೆಗೆ ಸಂಬಂಧಪಟ್ಟಿದ್ದೆ ಅಂತ ಆದಿ ಹೇಳ್ತಾರೆ. ನೋಡು ಆದಿ, ಮದ್ವೆ ಕ್ಯಾನ್ಸಲ್ ಮಾಡೋದ್ ಬಿಟ್ಟು ಬೇರೆ ಏನಾದ್ರು ಇದ್ರೆ ಹೇಳು ಅಂತ ಕಾಮತ್ ಹೇಳ್ತಾರೆ. ಸರಿಯಪ್ಪ ಹೇಳ್ತೀನಿ, ವಿಷಯ ಏನು ಅಂದ್ರೆ ಅಂತ ಇಲ್ಲಿ ಆದಿ ಹೇಳ್ತಾರೆ. ಆದಿ ಏನೋ ಹೇಳ್ತಿದ್ಯಾ ನೀನು ಅಂತ ಇಲ್ಲಿ ಕಾಮತ್ ಅವರು ತುಂಬಾ ಶಾಕ್ ಇಂದ ಆದಿನ ಕೇಳ್ತಾರೆ. ಹೌದು ಅಪ್ಪ, ಇದನ್ನ ಮಾಡ್ಬೇಕು ಅನ್ಸ್ತಿದೆ, ನಾನ್ ಮಾಡ್ತಾ ಇದ್ದೀನಿ, ಇದಕ್ಕೆ ನಿಮ್ ಒಪ್ಪಿಗೆ ಇದೆ ಅಂತ ನಾನ್ ಅನ್ಕೊಂಡಿದ್ದೀನಿ ಅಂತ ಆದಿ ಹೇಳ್ತಾರೆ. ಇಲ್ಲಿ ಕಾಮತ್ ಅವರು ಯೋಚನೆ ಮಾಡ್ತಿರ್ತಾರೆ. ಆ ಕಡೆ ತಾಂಡವ್ ಹಾಗೂ ಶ್ರೇಷ್ಠ ತುಂಬಾ ಖುಷಿಯಿಂದ ಮಾತಾಡ್ತಿರ್ತಾರೆ. ಇಲ್ಲಿ ತಾಂಡವ್ ಹೇಳ್ತಾರೆ, ಆಕ್ಚುಲಿ ನಾನ್ ತುಂಬಾ ಲಕ್ಕಿ, ಇಂಥ ಗುಡ್ ಹಾರ್ಟೆಡ್ ಪರ್ಸನ್ ನಂಗೆ ಸಿಕ್ಕಿರೋದು, ಯಾಕೆಂದ್ರೆ ನನ್ ಪ್ರತಿಯೊಂದು ಥಾಟ್ ಅಲ್ಲೂ ನಂಗೆ ಮ್ಯಾಚ್ ಆಗ್ತಾರೆ ಅಂತ ತಾಂಡವ್ ಖುಷಿಯಿಂದ ಹೇಳ್ತಿದ್ರೆ. ಆ ಕಡೆ ಶ್ರೇಷ್ಠ ಮಾತ್ರ ಆಕ್ಚುಲಿ ಅವ್ರು ಯಾರು, ಅವ್ರು ಹೋಗ್ತಿರೋ ಸ್ಪೀಡ್ ನೋಡಿದ್ರೆ ನಂಗೆ ಯಾಕೋ ಸರಿ ಕಾಣಿಸ್ತಿಲ್ಲ ಅಂತ ಶ್ರೇಷ್ಠ ಹೇಳ್ತಾರೆ. ನಿನ್ನಿಂದ ಇದನ್ನ ಎಕ್ಸ್ಪೆಕ್ಟ್ ಮಾಡಿದೆ ಬಿಡು, ನಿನ್ನಂತ ಟೂಬಾ ಕೊಟ್ಟಿರೋ ಐಡಿಯಾನ ಅವ್ರು ಎಕ್ಸೆಪ್ಟ್ ಮಾಡಿದ್ರಲ್ವ, ನೀನು ಈ ತರ ಅನುಮಾನ ಪಡೋದು ಸಹಜಾನೇ, ನಿನ್ಗೆ ಅವ್ರ ಬಗ್ಗೆ ಏನು ಗೊತ್ತಿಲ್ಲ ಶ್ರೇಷ್ಠ, ಒಂದಿನ ಅವ್ರ ಜೊತೆ ನಿನಗೂ ಲಂಚ್ಗೆ ಇನ್ವೈಟ್ ಮಾಡ್ತೀನಿ ಅಂತ ತಾಂಡವ್ ಹೇಳ್ತಾರೆ. ಆ ಕಡೆ ಕನಿಕಾ ಹೇಳ್ತಿರ್ತಾರೆ, ಅಲ್ಲ ಅತ್ತೆ ಬ್ರೋ ಅವಾಗಿಂದ ಅಪ್ಪನ್ ಜೊತೆ ಮಾತಾಡ್ತಾರೆ ಇದಾರೆ, ಏನ್ ವಿಷಯ ಅಂತ ಇಲ್ಲಿ ಕನಿಕಾ ಕೇಳ್ತಾರೆ. ನಂಗೂ ಅದೇ ಗೊತ್ತಾಗ್ತಿಲ್ಲ ಅಂತ ಹೇಳಿ ಮೀನಾಕ್ಷಿ ಟೆನ್ಷನ್ ಮಾಡ್ಕೋತಿರ್ತಾರೆ. ಆ ಕಡೆ ಮಹಿತಾ ಹೋಗ್ತಿರ್ತಾರೆ. ಇವ್ರಿಬ್ರು ನೋಡಿ, ಯಾಕೆ ನಾನ್ ಹೋಗ್ಬೇಕಾದ್ರೂ ಇಲ್ಲೇ ನಿಂತಿದ್ರಿ, ನಾನ್ ವಾಪಸ್ ಬರ್ಬೇಕಾದ್ರೂ ಇಲ್ಲೇ ನಿಂತಿದ್ದೀರಾ, ಯಾಕೆ ಏನಾದ್ರೂ ಪ್ರಾಬ್ಲಮ್ ಅಂತ ಮಹಿತಾ ಕೇಳ್ತಿದ್ರೆ, ಆದಿ ಬ್ರೋ ಡ್ಯಾಡ್ ಜೊತೆ ಏನೋ ಮಾತಾಡ್ತಿದ್ದಾರೆ, ಏನ್ ವಿಷಯ ಅಂತಾನೆ ಗೊತ್ತಾಗ್ತಿಲ್ಲ ಅಂತ ಕನಿಕಾ ಹೇಳ್ತಾರೆ. ಏನಿರುತ್ತೆ ಕನಿಕಾ, ಬಿಸ್ನೆಸ್ ಬಗ್ಗೆನೋ ಏನೋ ಮಾತಾಡ್ತಿರ್ತಾರೆ ಅಷ್ಟೇ ಅಂತ ಮಹಿತಾ ಹೇಳ್ತಾರೆ. ಇಲ್ಲ ಮಹಿತಾ, ಬಿಸ್ನೆಸ್ ಬಗ್ಗೆ ಆಗಿದ್ರೆ ನಾವ್ ಇಷ್ಟೊಂದು ತಲೆ ಕೆಡ್ಸ್ಕೊತಾನೆ ಇರ್ಲಿಲ್ಲ, ಅದೇನೋ ಪರ್ಸನಲ್ ಬಗ್ಗೆ ಅಂತ ಹೇಳ್ತಿದ್ದ ಅಂತ ಮೀನಾಕ್ಷಿ ಹೇಳ್ತಾರೆ. ಏನು ಪರ್ಸನಲ್ ಅಂತ ಹೇಳಿದ್ನ ಅಂತ ಮಹಿತಾ ಹೇಳ್ತಿರ್ತಾರೆ. ಅಷ್ಟೊತ್ತಿಗೆ ಆದಿ ಹಾಗೂ ಕಾಮತ್ ಅವರು ಬರ್ತಾರೆ. ಇಲ್ಲಿ ಮಹಿತಾ ಕೇಳ್ತಿರ್ತಾರೆ, ಏನಾಯ್ತು, ಯಾಕೆ ಇಷ್ಟೊಂದು ಟೆನ್ಷನ್ ಆಗಿದ್ದೀರಾ ಅಂತ ಮಹಿತಾ ಕಾಮತ್ ಅವ್ರನ್ನ ಕೇಳ್ತಾರೆ. ಅಪ್ಪ ನಿಮ್ ಡಿಸಿಷನ್ ನನಗೆ ತಿಳಿಸಿಲ್ಲ, ಎಷ್ಟ್ ಬೇಗ ಹೇಳ್ತಿರೋ ಅಷ್ಟ್ ಬೇಗ ಒಳ್ಳೇದು ಅಂತ ಇಲ್ಲಿ ಆದಿ ಹೇಳಿ ಹೋಗ್ತಿದ್ರೆ ಆಗ ಆದಿನ ಕಾಮತ್ ತಡಿತಾರೆ. ಒಂದ್ ನಿಮಿಷ, ನೀನು ಇದನ್ನ ಹೇಗಾದ್ರೂ ಮಾಡಿ ಮಾಡ್ಲೇಬೇಕು ಅಂತ ತೀರ್ಮಾನ ಮಾಡ್ಬಿಟ್ಟಿದ್ಯಾ, ತಡ ಯಾಕೆ, ನಾಳೆನೆ ಆಗ್ಬಿಡ್ಲಿ, ಆ ಭಾಗ್ಯನ ನಾಳೆನೆ ಬರೋದಕ್ಕೆ ಹೇಳ್ಬಿಡು, ಎಲ್ಲಾ ನಿರ್ಧಾರನೂ ಆಗ್ಬಿಡ್ಲಿ ಅಂತ ಕಾಮತ್ ಹೇಳ್ತಾರೆ. ಸರಿಯಪ್ಪ thanks, ಇವಾಗ್ಲೇ ಹೇಳ್ಬಿಡ್ತೀನಿ ಅಂತ ಆದಿ ಹೇಳ್ತಾರೆ. ಸರಿ ಮಹಿತಾ, ಮಾತ್ರೆ ಮರ್ತಿದ್ದೀನಿ ಕೊಡ್ತೀಯನಮ್ಮ ಅಂತ ಹೇಳ್ತಿದ್ದಂಗೆ ಇಲ್ಲಿ ಮಹಿತಾ ಅವರು ಕಾಮತ್ನ ಕರ್ಕೊಂಡು ಅಲ್ಲಿಂದ ಹೋಗ್ತಾರೆ. ಬ್ರೋ, ಏನ್ ಮಾಡಕ್ ಹೊರಟಿದ್ಯಾ ಅಂತ ಕನಿಕಾ ಕೇಳ್ತಿದ್ರೆ ತುಂಬಾನೇ ಕನ್ಫ್ಯೂಸ್ ಆಗ್ತಿದೆ ಆದಿ, ಏನ್ ಮಾಡಕ್ ಹೊರಟಿದ್ಯಾ ಅಂತ ಅರ್ಥನೇ ಆಗ್ತಿಲ್ಲ ಅಂತ ಇಲ್ಲಿ ಮೀನಾಕ್ಷಿ ಹೇಳ್ತಾರೆ. ಗೊತ್ತಾಗುತ್ತೆ ಗೊತ್ತಾಗುತ್ತೆ, ನಾಳೆ ಬೆಳಗ್ಗೆ ನೀವೇ ಎಲ್ಲ ಕಣ್ಣಾರೆ ನೋಡ್ತೀರಾ ಅಂತ ಇಲ್ಲಿ ಆದಿ ಖುಷಿಯಿಂದ ಹೇಳ್ತಿರ್ತಾರೆ. ಇಲ್ಲಿಗೆ ಇಂದಿನ ಸಂಚಿಕೆ ಮುಕ್ತಾಯವಾಗಿದೆ. ಈ ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿ ಮತ್ತು ಶೇರ್ ಮಾಡಿ. ನೀವಿನ್ನೂ ನನ್ನ ಚಾನಲ್ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಆಗಿ. Thank you.